ಅದಕ್ರಿ ಅದೇನು ಮುದ್ಲಕ್ಷ್ಮಿ ಅದೇನೋ ಬೋದ್ರಂತಲ್ಲ, ಏನು ಬೋದ್ರಿ?
ಏನೇ ಏನು?
ಅಲ್ಲ, ಅದೇನು ಮುದ್ಲಕ್ಷ್ಮಿ ಮಾತಾಡ್ದಂತಲ್ಲ, ನೀನು ಯಾಕೆ ಬೋದಿದ್ದೆ ಬೆಣ್ಗೆ? ನೀನು ಯಾಕೆ ಬೋದಿದ್ದಿ? ಏನು ಬೋದಿದ್ಲ, ಆಡಿದ್ಲ ಅವಳು ಬೇಕು? ನೀನು ಊಟ ಕರೆದ್ರೆ ನಿನ್ ದುರಂಕಾರಕ್ಕೆ ಬೆಂಕಿ ಇಕ್ಕ. ನಿನ್ಗೇನು ಬಂದಿರೋ ಕೇಳು ನಿನಗೆ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ, ಅವಳಿಗೆ ಯಾಕೆ ಬೋಯಕ್ ಹೋಗಿದ್ದೆ ನೀನು ಅಂತ?
ಒದ್ದಾದ್ರೆ ಹೆಂಗ್ ಹೋಯ್ತೀನಿ ಗೊತ್ತಿಲ್ಲ, ಅಲ್ಲೆಲ್ಲ ಹುದ್ರೋಗ್ಬಿಡ್ಬೇಕು ಬಡ್ಡಿ ನಿನಗೆ. ಓ, ನನ್ನೇ ಕರಿಬೇಕು ಅವಳು ಊಟಕ್ಕೆ, ಅವಳೇ ಕರಿಬೇಕು ನನ್ನ ಊಟಕ್ಕೆ ಅಂತ. ಏನು ಗತ್ಕಟ್ ಕೂತಿದ್ದಾನ ತಿನ್ನಕ್ಕೆ? ನಾನು ತಿನ್ನಕ್ಕೆ ಬರ್ಬಿಡ್ಬೇಕೆ?
ನಿನಗೆ ಬಂದಿರೋ ದುರಂಕಾರ ನೋಡು, ಎಷ್ಟು ಮಟ್ಕದೆ ಅನ್ಬಿಟ್ಟು. ಅಲ್ಲ, ಅವೆಣ್ಣು ಊಟಕ್ಕೆ ಕರೆದ್ರೆ ನೀನು ಈ ಥರ ದುರಂಕಾರ ತೋರ್ತಿದ್ಯಾ ನೀನು? ಸರಿಯಾಗಿ ದುರಂಕಾರ ತೋರ್ತಾ ಇದ್ದಿ ಕನ್ಬಿಡು. ಮನ್ಸನ್ ಬರ್ತದೆ ಅನ್ಕೊಂಡು ಈ ಪಾಟಿಗೆ ನೀನು ಒಳ್ಳೆ ಚೆನ್ನಾಗಿ ಆಡ್ತಿ ಮರೆ ನೀನು. ಅಲ್ಲ, ಏನೋ ಅಂತಿದ್ರಂತ ಆಯ್ತು ನಿನ್ನ ಕತೆ. ಪರವಾಗಿಲ್ಲ, ನೀನು ಸುಮಾರಾಗೆ ಇದೆಯಾ ನೀನು. ಏನು ಏನು ತಪ್ಪು ಮಾಡಿದ್ಲ? ಊಟ ಕರ್ದಿ ನೀನು ತಪ್ಪು ಮಾಡಿದ್ಲ? ಎಲ್ಲಾರೇ ಖುಷಿ ಪಡಬೇಕು ನೋಡು, ಬೆಣ್ಣ ಹೆಂಗೆ ಕರಿತದ ನಮ್ಮನ್ನ, ಆಸೆ ಮಾಡ್ತದೆ ಅಂತ. ನಿನಗೇನು ಬಂದಿರೋದು ಕೇಳು, ನಿನಗೆ ಏನು ಕೇಳು ಬಂದಿರೋದು ನಿನಗೆ?
ಹೋಗಮ್ಮಿ, ನಿನಗೆ ಸರಿಯಾಗದೆ ಮಾನ ಮರುವುದಿಲ್ಲ ಮುಂಡೆ ನೀನು, ನಿನಗೆ ಸರಿಯಾಗದೆ ಹೋಗು. ಅವಳನ್ನ ತರಕ್ ಹೋಗಿದ್ನ ಸೊಸೆ ಅನ್ಕೊಂಡು ನಾನು ತರಕ್ ಹೋಗಿದ್ನ ಹೇಳು. ಓ, ಏನು ಹೋಗಿದ್ಲು ತಟ್ಟೆ ಬಟ್ಲು ಇಟ್ಕೊಂಡು ತರಕ್ಕೆ, ಅದ್ಕಂಗೆ ಆಡ್ತಾಳೆ ಸೊಸೆ ಸೊಸೆ ಅಂತ. ಓಡ್ ಬಂದು ಬಡ್ಡಿ ಅವಕ್ಕೆ ಇನ್ನೆಷ್ಟು ಗೌರವ ಕೊಟ್ಟರು.
ಅಯ್ಯೋ ಅಯ್ಯೋ ಅಯ್ಯೋ, ಮತ್ತು ನಿನ್ನ ಮಗಳು ಒಬ್ಬನ್ ಬಿಟ್ಟು ಇನ್ನೊಬ್ರು ಕೊಟ್ಟು ಇನ್ನೊಬ್ರು ಕೊಟ್ಟು ಓಡೋಗಳೆ. ಅದು ನಿನ್ಗೆ ಸರಿಯಾ? ಅದು ನಿನ್ಗೆ ಸರಿ. ಕಿರೀಟ ಕೊಟ್ಬಿಟ್ಲು ನಿನ್ನ ಮಗಳು, ಅದಕ್ಕೆ ಹೋಗಿ ಸೇರ್ಕೊಂಡಿದ್ಯಾ ಅಲ್ಲಿಗೆ ನೀನು? ಅಂತ ಮಾನಿಷ್ಟಾಗಿದ್ರೆ ನೀನು ನಿನ್ನ ಮಗಳ ಮನೆಗೆ ಹೋಗಿ ಸೇರ್ಕೊತಿದ್ದ ನೀನು? ಅಲ್ಲ, ನಮ್ಮ ಮನೆ ಒಂದು ಹೊಸ ಮೀಸಕಾಯ್ಕಿಲ್ಲ ಅಂತಿದೆ, ಈ ಪಾಟಿ ಕುರಿ ಮಾಡಿ ಮಾಡ್ಬಿಟ್ಟವಳೆ, ಮೇಯ್ಸ್ಕೊಂಡ್ ಬಿದ್ದಿದ್ದೀನಿ ನೀನು ಕಸ ಗುರ್ಕೊಂಡು ನಾಚ್ಕಾಯ್ಕೊ ನಿನಗೆ.
ಹೋಗಮ್ಮಿ, ನನ್ನ ಮಗಳು ಮಾಡ್ಕೊಡ್ದಾನೆ, ಇನ್ಯಾರ್ಗಮ್ಮಿ ಮಾಡ್ಕೊಡನೆ? ನನ್ನ ಮಗಳೇ ಬದುಕ್ಲಿ ಹೋಗು. ನಿನ್ನ ಮಗ ಇಷ್ಟು ದಿವಸ ಆಯ್ತು ನನ್ನ ಮನೆಗೆ ಬಿಟ್ಟು ದಾಟಿ. ಒಂದು ಸತಿ ಬಂದು ಬಾಪ ಯಾಕಪ್ಪ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ ಅನ್ಕೊಂಡು ಒಂದು ದಿವಸ ಕರೆದಿದ್ದಾರೆ ನಿನ್ನ ಮಗ ನನ್ನ. ನನ್ನ ಮಗಳಾಗಿರೋದು ಕಿಸ್ಕೊಂಡು ಇಟ್ಟಾಗ್ತಾವಳ ನನ್ನ. ಹೋಗೋಗು, ಆ ಬಡ್ಡೆ ಇದನ್ಗೆ ಮೊದಲು ಅವ್ವ ಅಪ್ಪ ನೋಡ್ಕೊಳಕ್ಕೆ ಹೇಗೈತೆ ಅಲ್ಲಿ ಬಡ್ಡೆದ ಮೊದಲೇ ಅವನು. ಅವನು ಎರ್ತಿ ಮಾತು ಕಡ್ಕೊಂಡು ಕುಣಿಯೋ ಬಡ್ಡೆದ ಅವನು, ಅವ್ನು ನೋಡ್ಕೊಂಡನ ಅವನು. ಹೋಗು ಹೋಗು, ನಿನ್ಗೂ ಅವನಿಗೂ ಸರಿಯಾಗತ್ತೆ ಕತೆ.
ನೀನು ಬರ್ದರೆ ಆಳ್ಬಿದೋಗುವೆ, ಇಲ್ಲೇ ಇರುವೆ. ಆ ಹೆಣ್ಗೆ ಯಾಕೆ ಮಾತಾಡ್ದೆ ನೀನು? ಅದಕ್ಕೆ ಏನು ಗೊತ್ತದದ್ದು? ಅದಕ್ಕೆ ಮುಗ ಪರಂಗಿರ ಹೆಣ್ಗೆ ಹಂಗೆ ನೀನು ಮಾತಾಡ್ ಕಳ್ಸಿದ್ಯಲ್ಲ ನೀನು ಮಾತಾಡಿ ಹೆಣ್ಣು ಏನು ಅಳ್ತಾ ಕೂತದಲ್ಲ, ಹೊತ್ಕೊಂಡು ಮನೆ ಬಿಟ್ಟು ಹೋಯ್ತಲ್ಲ ಅದು. ಹಿಂಗೆ ಬುದ್ಧಿ ಕಲೆ ನೀನು? ಹಾಂ, ಯಾಕೆ ಮಾತಾಡ್ಬೇಕು ಹೆಣ್ಗೆ ನೀನು? ಯಾಕೆ ಮಾತಾಡ್ಬೇಕು ಅಂತ?
ನಾನು ಮಾತಾಡೋಣ ನಾನು ಕಡಿಮೆ, ನನ್ನ ಇಷ್ಟ ಕಡಿಮೆ. ಏನಮ್ಮಿ ಏನು ಅಂತ ನಾನು ಮಾತಾಡೋಣ ನಾನು. ನಾನು ಕೋಪ ತಕ್ಕಿಲ್ಲ ನನಗೆ ಮತ್ತೆ. ಹಾಂ, ಅವಳಿಂತ ನನ್ನ ಮಗ ದೂರ ಆಗಿದ್ದು. ಅವಳು ಯಾಕೆ ಕರಿಬೇಕು ನನ್ನ? 10 ಸತಿ 20 ಸತಿ ಹೇಳಿದ್ ನಾನು, ನನ್ನ ಮಾತಾಡ್ಸ್ಬೇಡ ನೀನು ಅಂತ. ತಿರ್ಗಾ ತಿರ್ಗಾಡಕ್ಕೆ ಬಿಡಕ್ಕೆ ಬೀದಿ ಮೇಲೆ ಊಟ ಮಾಡಿ ಊಟ ಮಾಡಿ ಅಂದರೆ ಏನು ಬರ್ಗೆಟ್ ಕೂತಿದ್ದಾನೆ ನಾನು ಅವಳು ಕರ್ದಾಶ ನೋಡೋಕೆ ತಿನ್ನಕ್ಕೆ. ಈಗ ಹೋಗ್ದಿರೋದಲ್ಲ, ಇನ್ನೊಂದ್ಸತಿ ಹೆಂಗೆ ಹೋಗಿತೀನಿ ಗೊತ್ತಾ? ಬಿಟ್ಟುಟ್ಟು ಹೋದ್ರೆ ಹೋಯ್ತಳಾಕು, ಅವಳಿಂದ ಏನಾಗಬೇಕಾಗಿಲ್ಲ ನನಗೆ. ಬಿಟ್ಟುಟ್ಟು ಹೋದ್ರೆ ಓಲೇಳು, ನಂಗೇನು ನಂಗೇನು ಹೇಳಿಯೇ?
ನಿನ್ನ ಜನ್ಮಕ್ಕೆ ಬೆಂಕಿ ಕಾ, ನಿನ್ನ ಹೆಣವನ್ನ ತಿನ್ನ. ನಿನಗೆ ಬರ್ಬಾರ್ ಬಂದು ಹೋಗ, ನಿನ್ನ ಹಾವ ಕಾಟ್ ಕಾಟ್ ಸುತ್ತೀಯಲ್ಲ, ಹಾಕತ್ ನಿಗದ್ಕೊಳಕಾಯ್ಕೊ ನೀನು. ನಿನ್ನ ಹತ್ರ ತೊಡಗಲ್ಲ ನನ್ನ ಮಕ್ಕಳು ಇದು ಬಿಟ್ರೆ ಮನೇಲಿ ಮನೆ ಉದ್ಧಾರ ಆಗೋಯ್ತದೆ. ಅಲ್ಲ, ಮಗನಿಗೆ ಕೊಟ್ರೆ ಆಯ್ಕಿಲ್ಲ ಅಂದ್ಬಿಟ್ಟು ಮಗಳ ತಗ ಬಂದು ಸೇರ್ಕೊಂಡಿದ್ದೀಯೇ, ಎಷ್ಟು ತಿಸ್ಕೊಂಡು ನೋಡ್ಕೊಂಡಳು? ನೀನು ಸತ್ತೆಗಿರೋ ಗಂಟ ದನ ಕುರಿ ಮೇಯ್ಸ ಗಂಟು ನೋಡ್ಕೊತಾಳೆ. ಆಮೇಲೆ ಯಾರು ನೋಡ್ಕೊಂಡರು? ಆಮೇಲೆ ಯಾರು ನೋಡ್ಕೊಂಡರು? ನೀನು ಮೂಸುಡಿಗೆ ನಾಯಿ ಹುಚ್ಚವಿಯ.
ಯಾರು ನೋಡ್ಕೊಂಡರು? ನಿನ್ನ ಜನ್ಮಕ್ಕೆ ನಾಚಿಕೆ ಮಾನ ಮರುವದಿದ್ದಿದ್ರೆ ನೀನು ಸರಿ ಹಳಿ ಮೈ ತಕೋ ಕೂತ್ಕೊತಿದ್ದೆ. ಸರಿ ಮಗಳ ಮನೆಗೆ ಹೋಗಿ ದನ ಮೇಯ್ತಿದ್ದ, ಕುರಿ ಮೇಯ್ತಿದ್ದ. ನಾಚಿಕೆ ಹಾಕಿಲ್ವಾ? ನಾಚಿಕೆ ಹಾಕಿಲ್ವಾ ಹೇಳು? ಬರೀ ನಮ್ಮ ಮನೆ ಒಂದು ದನ ಮೇಯ್ಸಕ್ಕೆ ಮುನ್ಸ್ಕೊಟ್ಕೊಂಡು ಹೋದೆ, ಮತ್ತೆ ಈ ಪಾಟಿ ಕುರಿಗಳು ಮೇಯ್ಸ್ತಿದೆಯಲ್ಲ. ಕುರಿ ಮೇಯ್ಸಕ್ಕೆ ಇರ್ಸ್ಕೊಂಡಾಳೆ, ಒಂದು 2 ದಿವಸ ಇರು ನೋಡೋದು ಮನೆ ತಗ ಗೊತ್ತಾಯ್ತದೆ. ಆಮೇಲೆ ನಿನ್ನ ಮಗಳು ಬಂಡವಾಳು, ಅವಳು ಬಂಡವಾಳ ನೋಡ್ಕೊಂಡೆ ಕಣಪ್ಪ ನಾನು ಬುಟ್ಟಾಕಿರೋದು. ನನ್ನ ಮಗ ಇವತ್ತಿಗೂ ಹಂಗೈನಲ್ಲಿ ಮಡಿಕೊಂಡು ಸಾಕ್ತಾವ ನನ್ನ, ಗೊತ್ತಾ? ನೀನೇನು ಮಾತಾಡೋದು ನೀನು? ನೀನೇನು ಮಾತಾಡೋದು ನೀನು? ನನ್ನ ಮಗನ ಬಗ್ಗೆ, ನನ್ನ ಸೊಸೆ ಬಗ್ಗೆ ನೀನು ಮಾತಾಡೋಕೆ ನಿನ್ಗೆ ಯೋಗ್ಯತೆ ಇದ್ದದ್ದು ನಿನಗೆ? ನಿನ್ನ ಜನ್ಮಕ್ಕೆ ನಾಚ್ಕಾಯ್ಕಿಲ್ವಾ? ನಾಚ್ಕಾಯ್ಕಿಲ್ವಾ ನಿನ್ನ ಜನ್ಮಕ್ಕೆ? ಅಲ್ಲ, ಮಗಳು ತಂಗಿ ಮದುವೆ ಮಾಡ್ದೆ, ನಿನ್ನ ಮಗಳೇನು ಮರುವದಿ ಉಳ್ಸಿದ್ಲ? ಮರುವದಿ ಉಳ್ಸಿಲ್ಲ ಹೇಳು? ಜೀವಕ್ಕೆ ಜೀವ ಕೂಡ ನನ್ನ ತಂಗಿ ನನ್ನ ತಂಗಿ ಅಂತ ಮರುವದಿ ಉಳ್ಸಿದ್ರೆ ಇವತ್ತಿಗೂ ಅವಳು ಬರ್ಬೋದಾಗಿತ್ತು. ಅವಳನ್ನ ಬರಬೇಡ ಅಂತ ಹೇಳಿದ್ನ? ಹಾಂ, ಬರಬೇಡ ಅಂತ ಹೇಳಿದ್ನ ಹೇಳು? ಯಾಕೆ ಅವಳು ಉಳಿಸ್ಕೊಳ್ಳಿಲ್ಲ? ಯೋಗ್ಯತೆ ಅದಕ್ಕೆ ಬಿದ್ದವಳು ಎಲ್ಲಿರ್ಬೇಕು ಅಲ್ಲಿ. ನೀನು ಯಾಕೆ ಹಂಗೆ ಹೋದೆ ನೀನು? ನೀನು ಯಾಕೆ ಹಂಗೆ ಹೋದೆ ನೀನು?
ಹೋಗಮಿ, ತಿಗ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ, ನನಗೆ ಇಷ್ಟ ಇಲ್ಲ ಕಣಮಿ, ನಾನು ಬ್ರೇಕಿಲ್ಲ ಕಣಮಿ. ನನ್ನ ಮಗಳನ್ನ ಹೇಳ್ತೀಯ, ಒಂದು ಹಬ್ಬ ಕರೆಯಕ್ಕಿಲ್ಲ, ಊರೆಲ್ಲ ಸೇರ್ಸ್ಕೊಂಡು ಹಬ್ಬ ಮಾಡ್ಕೊಂಡು ತಿಂತಾನೆ ನಿನ್ನ ಮಗ. ನಿನಗೆ ನಾಚಿಕೆ ಹಾಕಿಲ್ವಾ? ಇರಳೊಬ್ಳು ಮರಗ್ಲ ಕರ್ದಿ ಬೌನ್ಸಕ್ಕಿಲ್ವಲ್ಲ, ನಾನು ಹೆಂಗೆ ತಿನ್ನಾನೇನದು ಮೊನ್ಸತ್ವ ಇಲ್ವಾ ಹೇಳಿ ನಿನಗೆ?
ಯಾಕೆ ಕರಿಬೇಕು? ಯಾಕೆ ಕರಿಬೇಕು ಅಂತ ಕರಿ ಅಂತ ಯೋಗ್ಯತೆ ಉಳಿಸ್ಕೊಂಡಿರ್ತಾನೆ ಅವಳು. ಅವ್ನು ಕರ್ದಾನು, ಅವನೇನು ಮಾತಾಡಂಗಿದ್ದ ನಾವು? ಇವನು ಇವಳು ಕಟ್ಕೊಂಡು ಕಟ್ಟಿರೋ ಜೊತೆ ಇರ್ತಾನೆ, ಇನ್ನೊಬ್ಬನ ಕುಟ್ಟು ಓಡೋಗಿ ಬಂದಿರೋಳು ಅವಳನ್ನ ತಿರ್ಗವ ಇವನು ಕರ್ಕ ಬಂದು ಭಾವನೆ ಮಾಡ್ಕೊಂಡು ಕೂತ್ಕೊಂಡಾನ ಹೇಳು ನೋಡು. ನಿನ್ನ ಮಗಳದು ನಿಂದುವೆ ಬ್ಯಾರೆ, ನಮ್ಗೆ ಬ್ಯಾಡವೇ ಬೇಡ ನಿಮ್ಮ ಸವಾಸಗಳು. ಆ ಹೆಣ್ಣು ಸುದ್ದಿಯ ಏನಾದ್ರು ನೀನು ಮಾತು ಕಿತ್ತಾಡಿದ್ರೆ ಅದೇನು ಬೋಗಲ್ತಿದಂತಲ್ಲ, ಬರ್ಬಾರ್ದು ದರಿದ್ರ ಬಂದ್ಬಿಡ್ತು ಅಂತ ಆ ಅವಳಿಂದ ದರಿದ್ರ ಬಂದಿದ್ದ. ಹಾಂ, ಯಾರ್ದೋ ಹೊಲದಲ್ಲಿ ನಮ್ಮ ನಮ್ಮ ಮರಿ ಹಣ್ಣು ಹೊಲದಲ್ಲಿ ಬರೀ ಗುಡ್ಸ್ಲಾಕ ಜಾಗ ಕೊಟ್ಟಿದ್ದ. ಇವತ್ತು ನನ್ನ ಮಗ ಅವಳ ಕಾಲ್ಗುಂದಲ್ಲಿ ಜಾಗ ತಕೊಂಡು ಮನೆ ಕಟ್ಟವನೆ. ಹಾಂ, ಆಸ್ತಿ ಹಿಡ್ದವನೆ, ಒಳ್ಳೆ ನಾಲ್ಕು ಜನ ಮುಂದೆ ಬದುಕಿ ಬಾಳ್ತಾವ್ ನನ್ನ ಮಗ. ಅವಳ ಕಾಲ್ಗುಂದಲ್ಲಿ ಏನಾಗಿದ್ದದು? ನೀನು ಬರೋದೇ ಬಂದ್ಬಿಡ್ತು, ಬರ್ಬರ್ ದುರ್ದ್ರ ಬತ್ತು ಅಂತ ಬೊಗಳ್ದಿ ಅಂತ ನೀನು ಯಾಕೆ ಹಂಗೆ ಮಾತಾಡಿಯ ನೀನು ಅವಳಿಗೆ? ಯಾಕೆ ಮಾತಾಡಂಗಿದ್ದದು? ನಾನು ಸೊಸೆ ಪೆದ್ದಿನಿ ಆಗಿದ್ರು ಅವಳ ಕಾಲ್ಗುಂಡಂಗೆ ಯಾರ್ದು ಇಲ್ಲ. ಇವತ್ತು ನಾವು ನೆಮ್ಮದಿ ಜೀವನ ಮಾಡ್ತೇವೆ ಅಂದ್ರೆ ಅವಳ ಕಾಲ್ಗುಂಡಿಂದ. ನೀನೇನು ಮಾತಾಡೋದು ನೀನು? ಏನು ಮಾತಾಡೋದು ನೀನು ಅಂತ? ನಿನ್ ಕರ್ಬಲ್ ಬಾಯಲ್ಲಿ ಮುನ್ನಾಕ ನೀನು ಕೇಳು ಬಂದ್ಬಿಟ್ಟದು ಕೇಳ್ಕೊನಾಕು ಅದಕ್ಕೆ ಹೆಂಗೆ ಆಡ್ತೀಯ ನೀನು?
ಏನೀಗ ನಾನು ಹಂಗೆ ಮಾತಾಡೋದು ಹೇಳು ನಿನ್ ಸೊಸೆಗೆ ಕರಿಬೇಡ ಅಂತ.
ಹೇಳಿನಿ ಕಣಪ್ಪ, ಈ ಸಾವಿರ ಸತಿ ಹೇಳಿನಿ, ಸಾವಿರ ಸತಿ. ಅಲ್ಲಿ ಓಪರ್ ನನ್ನ ಮಗನ ಕಿತ್ತೋದ ನನ್ನ ಮಗನ ಕರಿಬೇಡ ಕಣವ. ಅಲ್ಲಿ ಓಪರ್ ನನ್ನ ಮಗ ಊರು ತಿರ್ಗ ನನ್ನ ಮಗ ಊರು ತಿರ್ಕೊಂಡೆ ಇರಲಿ, ಮನೆಗೆ ಬರೋದು ಬೇಡ ಅವನು ಅಂತ ಬಡ್ಕೊಂಡಿವ್ನಿ. ಆ ಹೆಣ್ಣು ಕೇಳ್ತಾರಲ್ಲ ಅಷ್ಟೇ ನನ್ನ ಮಾತಾ. ಇನ್ನು ಮೇಲೆ ಗೊತ್ತಾಯ್ತದೆ ಬಿಡು. ಇನ್ನು ಮೇಲೆ ನಿನ್ನ ಯಾವ ನಾಯಿ ಅಂತ ಮಾತಾಡ್ಸಕ್ಕಿಲ್ಲ ನಾವು. ನಾವೇನೋ ಹೋಲಿ ಅವ್ರ ಮೇಲೆ ಕುರಿ ಕಾಯ್ಕೊಂಬಿದ್ದವನಲ್ಲ, ಬಂದ್ಕೊಂಡು ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರ್ಲಿ ಅಂತ ನಾವು ಮಾಡಿದ್ರೆ ನಿನ್ನ ದುರಾಂಕಾರ ನೋಡಿ ಎಷ್ಟು ಮಟ್ಕದೆ. ಅವೇನು ಅಷ್ಟು ಪ್ರೀತಿಯಿಂದ ಕರೆದ್ರು ನಿನ್ನ ದುರಾಂಕಾರ ತೋರ್ತೀಯಲ್ಲ ನೀನು. ಯಾವ ಮಟ್ಟಕ್ಕೆ ಬುದ್ಧಿ ಕಲ್ತಿದ್ದೀನಿ ನೀನು?
ಕಲ್ತಾರ ಕಲ್ತಾರ ಪಾಣೆ ಬುದ್ಧಿ ಯಾಕತ್. ಹೋಗಮಿ ಹೋಗಮಿ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಬೇಡ ನೋಡಮಿ. ನಿನ್ನ ಮಗನ ಸುದ್ದಿಯೋ, ನಿನ್ನ ಸೊಸೆ ಸುದ್ದಿಯೋ, ನಿನ್ನ ಸುದ್ದಿಯೋ, ನನಗೆ ಯಾರ ಸುದ್ದಿನೂ ಬೇಡ. ನನ್ನ ಮಗಳು ನನ್ನ ಇವನಿ, ನನ್ನ ಮಗಳಿಗೆ ನಾನು ಸಂಪಾದನೆ ಮಾಡ್ಕೊಡ್ತೀನಿ. ಬದುಕ್ಲಿ ಬಿಡು ನನ್ನ ಮಗಳು, ನೆನ್ಸ್ಕೊತಾಳ ನನ್ನ ಮಗಳು.
ಇವತ್ತಲ್ಲ ನಾಳೆ ನಮ್ಮಪ್ಪ ಮಾಡ್ದ ಅನ್ನೋದು ನೆನ್ಸ್ಕೊತಾಳೆ. ನಿನ್ನ ಮಗ ನೆನ್ಸ್ಕೊಂಡನ? ಬಡ್ಡಿ ಐದ ನೆನ್ಸ್ಕೊಂಡನ ಹೇಳು? ತಿರ್ಕೆ ಬಡ್ಡಿ ಐದ? ನೀ ಯಾವ್ದು ನೆನ್ಸ್ಕೊಳಕಿಲ್ಲ. ಅವ್ನು ನಾನು ಮಾಡ್ಕೊಡೋಕೆ ನಾನು ಸುದ್ದಿಗೆ ಬರಬೇಡ ನೀನು, ಸುಮ್ಮನೆ ಹೊಂಟು ಬಿಡು ನೀನು.
ಅಯ್ಯೋ, ಹೋಯ್ತೀನಿ ಇರು. ನಿನ್ನ ಬಂದಿದ್ದ ನಿಂತಕ್ಕೆ ಕುಣಿ ಹಾಕಿ ನಿನ್ನ ಜೊತೆ ಕಟ್ಕೊಂಡು ನಿನ್ನ ಕಟ್ಕೊಂಡು ಕುಣಿಯಾಕೆ ಬಂದಿದ್ದಿಲ್ಲ ನಾನು. ಯಾವತ್ತು ಬುಟ್ಟಾಕ್ತಕ್ಕಲ್ಲ ನಿನ್ನ ಗಂಡ ಅಂತ ಆಸೆ ನಾನು. ಮಗಳ ಮನೆಗೆ ಹೋಗಿ ಸೇರ್ಕೊಂಡು ಮಗನ ವಿರೋಧ ಕಟ್ಕೊಂಡಲ್ಲ, ಅವತ್ತಿಗೆ ಮುಗೀತು. ಆ ಮಗವ ಒಂದು ದಿವಸ ನೋಡಕ್ಕೆ ಬರ್ನಿವ ನೀನು ನೀನು ಕಳ್ಸುಡ. ಆ ಮಗ ಹೆಂಗಿರೋದು ಅಂತ ನೋಡಕ್ಕೆ ಬಂದಿದ್ದಿಲ್ಲ ನೀನು. ಹಾಂ, ಹೆಂಗಿರೋದು ಮಗ ಅಂತ ನೋಡಕ್ಕೆ ಬಂದಿದ್ಯಾ ನೀನು? ನಿನ್ನ ಬಾಯಲ್ಲಿ ಮುನ್ನಾಕ ನೀನ ಮಾತಾಡ್ತಾನೆ ಮಾತ ನಾಚಿಕೆ ಮಾನ ಮರೋದಿಲ್ಲ ತಿರ್ಗಾ ಬೋಗಳಕ್ಕೆ. ಹೋಗೋಗು, ನಿನ್ಗೆ ಉದ್ದಾರ ಅದೆಯಾ ಗೊತ್ತಾಯ್ತಾ? ಸುಮ್ಕಿರ್, ಕಲಿಸ್ತಾಳೆ ನಿನ್ನ ಮಗಳು. ಸಾಮಾನ್ಯದ ನನ್ನ ಮಗಳಲ್ಲ ಅವಳು, ಕಲಿಸ್ತಾಳೆ ಸುಮ್ಕಿರು, ಗೊತ್ತಾಯ್ತದೆ. ಯಾವಳೇನು ಸಾಮಾನ್ಯದಳಲ್ಲ, ಕಲಿಸ್ತಾಳೆ ಸುಮ್ಕಿರು. ಹೆಂಗೆ ಕಲಿಸ್ಬೇಕು ಅಂತ ಅವಳು ಚೆಂದ ಗೊತ್ತು. ಕೆಲಸ ಮಾಡ್ತಾಯಿದ್ದೀರ, ಅದಕ್ಕೆ ಮಾಡ್ಸ್ಕೊತಾಳೆ ಈಗ ಕೆಲಸವ. ಕುರಿದನ ಮೇಸಕ್ಕೆ ಒಬ್ಳು ಆಳ್ಬೇಕಾಯ್ತು, ಒಬ್ಬ ಸಿಕ್ಕಿದ್ದೆ ಅನ್ಬಿಟ್ಟು ಮಾಡ್ಸ್ಕೊತಾವಳೆ. ಆಮೇಲೆ ಗೊತ್ತಾಯ್ತ ಸುಮ್ಕಿರು.
ಆಯ್ತು ಹೋಗಮಿ ಹೋಗಮಿ, ಬಾಯಿ ಮುಚ್ಕೊಂಡು. ಆಯ್ತು, ಜಾಸ್ತಿ ಮಾತಾಡಬೇಡ ನೀನು.
ಥೂ, ನಿಂತಿದ್ದಿ ಮಾಡ. ಊರಾಗೆಲ್ಲ ಸಾವು ಬರ್ತದೆ. ಈ ಮುಂಡೆ ಮಗ ಸತ್ತಾಕಿಲ್ವಲ್ಲ, ಹೆಂಗಾಡ್ತಾನೆ ನೋಡಿ, ಹೆಂಗಾಡ್ತಾನೆ.
ಹೋಗು ಮುಂಡೆ ಹೋಗು, ನಿನ್ನಂತಾಗ ಎಷ್ಟು ಇರಬೇಕು ಕಣೆ.
ಎಲ್ಲ ಬಂದ್ಬಿಡು, ನೀನಂದಿದ್ದೆ ಸರಿ ಅಂತೀನಿ. ನೀನಂದಿದ್ದೆ ಏನಾದ್ರು ನಿನ್ನೆ ಸರಿ ಅಂತೀನಿ ಬಾ.
ನನ್ನ ಅನ್ಲಕತ್ತು ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.